ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಸಾರಿಗೆ ಬಸ್ ನೌಕರರು ಇವತ್ತು ರಾಜ್ಯಾದ್ಯಂತ ಬಂದ್ಗೆ ಕರೆಯನ್ನು ನೀಡಿದ್ದಾರೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಸಹ ಈ ಒಂದು ಬಂದ್ಗೆ ಉತ್ತಮವಾದಂತಹ ಬೆಂಬಲ ವ್ಯಕ್ತವಾಗಿದೆ. ನಾನೀಗ ಮೈಸೂರಿನ ಗ್ರಾಮಾಂತರ ಬಸ್ ನಿಲ್ದಾಣದಲ್ಲಿದ್ದೇನೆ. ನೀವು ನೋಡ್ತಾ ಇರ್ಬೋದು ಈ ಒಂದು ಪರಿಸ್ಥಿತಿಯನ್ನ. ಅಂದರೆ ಪ್ರಮುಖವಾಗಿ ಬೆಳ್ಳಂಬೆಳಗ್ಗೆ ಮೈಸೂರಿನಿಂದ ಬೆಂಗಳೂರಿಗೆ ತೆರಳುವಂತಹ ಸಂಖ್ಯೆ ಸಾಕಷ್ಟು ಇರ್ತದೆ. ಆದರೆ ಇವತ್ತು ಈ ಒಂದು ಮೈಸೂರು ಗ್ರಾಮಾಂತರ ಬಸ್ ನಿಲ್ದಾಣದಲ್ಲಿ ಯಾವುದೇ ಬಸ್ಗಳು ಪ್ರಯಾಣವನ್ನು ಮಾಡ್ತಾ ಇಲ್ಲ. ಹೀಗಾಗಿ ನೂರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಇಲ್ಲಿ ಕಾದು ನಿಂತಿದ್ದಾರೆ. ಅಂದರೆ ಬೆಳಗ್ಗೆ ತಮ್ಮ ಕೆಲಸಗಳಿಗೆ ತೆರಳಬೇಕು ಅಂತೇಳಿ ಅವರು ಬಸ್ ನಿಲ್ದಾಣಕ್ಕೆ ಬಂದಿದ್ದರು. ಬಸ್ ನಿಲ್ದಾಣಕ್ಕೆ ಬಂದ ನಂತರ ಅವರಿಗೆ ಗೊತ್ತಾಗಿದೆ ಇಲ್ಲಿ ಮುಷ್ಕರ ಇದೆ, ಇವತ್ತು ಯಾವುದೇ ಬಸ್ಗಳು ಪ್ರಯಾಣವನ್ನು ಮಾಡೋದಿಲ್ಲ ಅಂತೇಳಿ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಮಕ್ಕಳನ್ನು ಸಹ ಕರ್ಕೊಂಡು ಬಂದಂತಹ ಮಹಿಳೆಯರು ಕಾದು ಕುಳಿತುಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಈಗಾಗಲೇ ಇಲ್ಲಿನ ನೌಕರರು ಒಂದು ಸ್ಪಷ್ಟಪಡಿಸಿದ್ದಾರೆ, ಯಾವುದೇ ಕಾರಣಕ್ಕೂ ನಾವು ಮೈಸೂರಿನಲ್ಲಿ ಬಸ್ಸನ್ನು ಚಲಾಯಿಸೋದಿಲ್ಲ ಅಂತೇಳಿ, ಮುಷ್ಕರಕ್ಕೆ ಸಂಪೂರ್ಣವಾದಂತಹ ಬೆಂಬಲವನ್ನು ನೀಡಿದ್ದೇವೆ ಅಂತೇಳಿ. ಹೀಗಾಗಿ ಸಾರ್ವಜನಿಕರಿಗೆ ಯಾವುದೇ ರೀತಿಯಾದಂತಹ ಸಾರಿಗೆ ಬಸ್ನ ಒಂದು ಸೌಲಭ್ಯ ಇಲ್ಲಿ ಸಿಗೋದಿಲ್ಲ. ಹೀಗಾಗಿ ಕೆಲವರು ಖಾಸಗಿ ಬಸ್ಗಳನ್ನು ಅವಲಂಬಿಸಿ ವಾಪಸ್ಸು ತಮ್ಮ ಕೆಲಸಗಳಿಗೆ ತೆರಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವು ಸಹ ನೂಕು ನುಗ್ಗಲಿನಲ್ಲೇ ಪ್ರಯಾಣ ಮಾಡಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ನೀವು ನೋಡ್ತಾ ಇರ್ಬೋದು, ಮೈಸೂರು ಗ್ರಾಮಾಂತರ ಬಸ್ ನಿಲ್ದಾಣದಿಂದ ಒಂದು ಖಾಸಗಿ ಬಸ್ ಈಗ ಪ್ರಯಾಣವನ್ನು ಮಾಡ್ತಾ ಇರುವಂಥದ್ದು. ಅಂದರೆ ಸಾರಿಗೆ ನೌಕರರ ಏನು ಮುಷ್ಕರ ಇತ್ತು, ಅಧಿಕಾರಿಗಳಿಗೆ ಎಲ್ಲೋ ಒಂದು ಕಡೆ ವಿಶ್ವಾಸ ಇತ್ತು. ಕೊನೆ ಕ್ಷಣದಲ್ಲಿ, ಯಾಕಂದರೆ ನ್ಯಾಯಾಲಯ ಸಹ ಸೂಚನೆ ನೀಡಿತ್ತು ಮುಷ್ಕರವನ್ನು ಮುಂದೂಡಿ ಅಂತೇಳಿ, ಈ ಕಾರಣಕ್ಕಾಗಿ ಆ ಮುಷ್ಕರವನ್ನು ಕೈ ಬಿಡ್ತಾರೆ ಅಂತೇಳಿ ಕೊನೆ ಕ್ಷಣದವರೆಗೂ ಸಹ ಕಾದುಕೊಳ್ತಿದ್ರು. ಮತ್ತು ಎಲ್ಲರೂ ಸಹ ತಮ್ಮ ಕರ್ತವ್ಯಕ್ಕೆ ಹಾಜರಾಗ್ತಾರೆ ಅನ್ನೋ ಒಂದು ವಿಶ್ವಾಸದಲ್ಲೇ ಇದ್ದರು. ಆದರೆ ಕೊನೆ ಕ್ಷಣದವರೆಗೂ ಸಹ ಮನವೊಲಿಸುವಂಥ ಕೆಲಸ ಯಶಸ್ವಿ ಆಗಲಿಲ್ಲ. ಈ ಕಾರಣಕ್ಕಾಗಿ ಸಂಪೂರ್ಣವಾಗಿ ಬಂದ್ಗೆ ಬೆಂಬಲ ನೀಡುವಂಥ ಕೆಲಸ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಾಗಿದೆ. ಸಾಕಷ್ಟು ಪ್ರಯಾಣಿಕರು ಈಗಾಗಲೇ ಬೇರೆ ಬೇರೆ ಊರುಗಳಿಗೆ ತೆರಳಬೇಕು ಅಂತೇಳಿ ಆಗಮಿಸಿದ್ರು. ಮ್ಯಾಮ್, ಯಾವ ಊರಿಗೆ ಹೋಗ್ಬೇಕಾಗಿತ್ತು ಅಂತೇಳಿ?
ಬ್ಯಾಂಗ್ಳೂರ್ಗೆ ಹೋಗ್ಬೇಕು.
ಮುಷ್ಕರ ಇತ್ತು ಅಂತ ಗೊತ್ತಿರಲಿಲ್ಲ ಇವತ್ತು ಅಂತ?
ಇಲ್ಲ, ಪ್ರೈವೇಟ್.
ಹಾಂ, ಪ್ರೈವೇಟ್ ಬಸ್ ಕೊಡ್ತಾರೆ ಅನ್ನೋ ಕಾರಣಕ್ಕೆ ಬಂದರು.
ಬಿಡ್ತಾರಂತ ಹೇಳಿದ್ರಲ್ಲ, ಪ್ರೈವೇಟ್ ಬಸ್ ಬಿಡ್ತಾರಂತ ಹೇಳಿದ್ರಲ್ಲ, ಗೌರ್ಮೆಂಟ್ ಹೇಳಿತ್ತು.
ಏನು ಕೆಲಸ ಇದೆ ಸರ್ ಬ್ಯಾಂಗ್ಳೂರು? ತಾವು ಬೆಂಗಳೂರೇನಾ?
ಇವರು ಕೆಲಸ ಮಾಡ್ತಾ ಇರೋದು ಬೆಂಗಳೂರಲ್ಲಿನೇ.
ತಾವೆಲ್ಲಿ ಕೆಲಸ ಮಾಡ್ತಾರೆ ಮೇಡಮ್?
ನಾನು ಐ ಟಿಯಲ್ಲಿ ವರ್ಕ್ ಮಾಡಿ.
ಹಾಗೆ, ಓಕೆ, ಕೆಲಸಕ್ಕೆ ಹೋಗ್ಲೇಬೇಕು ಈಗ.
ಹಾಂ, ಹೌದು.
ಅಂದರೆ ಪ್ರೈವೇಟ್ ಬಸ್ಸಲ್ಲಾದ್ರು ಹೋಗ್ತೀರಾ ಈಗ?
ಹ್ಞೂ, ಹೌದು.
ಮತ್ತು ತಾವೆಲ್ಲಿ ಯಾವ ಊರಿಗೆ ಹೋಗ್ಬೇಕಾಗಿತ್ತು ಅಂತ?
ನಾವು ಬೆಂಗ್ಳೂರಿಗೆ ಹೋಗ್ಬೇಕು ಸರ್.
ಓಕೆ, ಇಲ್ಲಿ ಏನು ಕೆಲಸ ಮೈಸೂರಿಂದ ಹೋದ್ರ ಅಥವಾ ಏನು ಕೆಲಸ ಆಯ್ತು ಬೆಂಗಳೂರಿಗೆ ಅಂತ?
ಬ ಮೈಸೂರಿಂದ ಬೆಂಗಳೂರು, ನಾವು ಬೆಂಗಳೂರಲ್ಲೇ ಇರೋದು.
ಹಾಂ.